News ಚಾನೆಲ್ಗೆ ಸುಸ್ವಾಗತ. ನಾನು ನಿಮ್ಮ ವೈದ್ಯಶ್ರೀ ಇಸ್ಮಾಯಿಲ್ ನಿಪ್ಪಾಣಿ. ವಿಶ್ವ ಶಕ್ತಿ ಫೌಂಡೇಶನ್ ಮತ್ತು ಮಣಿಯಾರ್ ಫೌಂಡೇಶನ್ ಸಂಯುಕ್ತ ಆಶ್ರಯದಲ್ಲಿ ನಿರ್ಗತಿಕರಿಗೂ ಆಶ್ರಯ, ಮನುಷ್ಯತ್ವದ ಹೊಸ ದಾರಿಯಲ್ಲಿ ವಿಶ್ವ ಶಕ್ತಿ ವೃದ್ಧಾಶ್ರಮ. ಸ್ಥಳ ನಂಜಯ್ಯನಮಠ ಕಾಲೋನಿ, ಪಾದನಕಟ್ಟಿ ರಸ್ತೆ, ಗುಳ್ಳೆದಗುಡ್ಡ. ಆಯೋಜಕರು ವಿಶ್ವ ಶಕ್ತಿ ಫೌಂಡೇಶನ್ ಮತ್ತು ಮನಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್, ಬಾಗಲಕೋಟೆ. ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ನಡೆಯಲಿದೆ. ಮಲ್ಲಿಕಾರ್ಜುನ್ ಮುತ್ಯಾರವರ ಮಾತು: ನಿರ್ಗತಿಕರು, ಅನಾಥರು ಹಾಗೂ ಹಿಂದೆ ಮುಂದೆ ಯಾರೂ ಇಲ್ಲದವರು ಯಾರೂ ಹಸಿವಿನಿಂದ ಬಳಲಬಾರದು. ನಾವು ಏನು ತಿಂತೇವೋ ಅದನ್ನೇ.
ಕಡೆ ಬಂದೀವಿ, ವಿಶ್ವ ಶಕ್ತಿ ವೃದ್ಧಾಶ್ರಮ. ಅಜರ, ಇದು ಆಶ್ರಮ ಬಗ್ಗೆ ಸ್ವಲ್ಪ ಏನೈತಿ ಒಂದ್ ಸ್ವಲ್ಪ ನಿಖರವಾಗಿ.
ಹೆಸರ ಬಗ್ಗೆ ಏನೈತೆ ಅಂತಂದ್ರೆ, ನಿರ್ಗತಿಕರು ಅಥವಾ ಹಿಂದೆ ಮುಂದೆ ಅವ್ರಿಗೆ ಯಾರು ಇರದೇ ಇರೋರು, ಇವತ್ತು ಯಾವುದೇ ತರದ ಹಸುವಿನಿಂದ ಒಬ್ಬರು ಬಳಲಬಾರ್ದು. ನಾವು ಏನು ಊಟ ಮಾಡ್ತೀವೋ ಅವ್ರಿಗೆ ಅದನ್ನೇ ಕೊಡ್ಬೇಕು, ಬೇರೆ ಭಾವನೆ ನಮ್ಮ ಹತ್ರ ಇಲ್ಲ. ಎಲ್ಲಾರನ್ನೂ ಒಂದೇ ಸಮನಾಗಿ ನೋಡ್ಬೇಕನ್ನೋ ಒಂದು ಆಸೆ ಉದ್ದೇಶದಿಂದ ಈ ಆಶ್ರಮ ಓಪನ್ ಮಾಡಿದ್ವಿ. ಅದಕ್ಕಿನ್ನು ತಮ್ಮಂತವ್ರು ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಅದು ಇನ್ನೂ ಹೆಚ್ಚು ಅಭಿವೃದ್ಧಿಯಾಗಿ ಇನ್ನೂ ನೂರಾರು ಜನ ಬರ್ಲಿ. ಇದೊಂದು ಬೆಳಿಬೇಕು ಫೌಂಡೇಶನ್. ಇದು ಬೆಳೆದು ಒಂದು ದೊಡ್ಡ ಸ್ಥಾನದಲ್ಲಿತ್ತು ಅಂದ್ರೆ ನಮಗೂ ಬಹಳ ಸಂತೋಷ. ನಾವು ಅಲ್ಲಿವರೆಗೆ ಇರ್ತೀವೋ ಬಿಡ್ತೀವೋ, ನೀವು ಇದ್ದವರೆಲ್ಲ ನಡೆಸ್ಕೊಂಡು ಹೋಗ್ತೀರ ಅನ್ನೋದೊಂದು ಆಶಾ ಭಾವನೆ ಇಟ್ಟುಕೊಂಡೇ ಇರ್ತೀವಿ ನಾವು.
ಇದು ಒಂದು ವಿಶ್ವ ಶಕ್ತಿ ಆಶ್ರಮ ಮತ್ತು ಮನಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಅಡಿಯಾಗ ಒಂದು ಫೌಂಡೇಶನ್ ಒಂದು ಇದು ವೃದ್ಧಾಶ್ರಮ ಒಂದು ಐತಿ ಗುಳೇದಗುಡ್ನ್ಯಾಗ. ಅಜ್ಜಾರ, ಇಲ್ಲಿ ಈಗ ಹೆಂಗ ಪ್ರವೇಶ ಹೆಂಗೈತ್ರಿ ಈಗ ಸಿಸ್ಟಮ್?
ಯಾವುದು?
ಈಗ ಯಾರೋ ಒಬ್ಬರು ನಾವು ಇಲ್ಲಿ ಅಡ್ಮಿಟ್ ಆಗ್ಬೇಕಾದ್ರ, ದಾಖಲಾಗ್ಬೇಕಾದ್ರ ಅದಕ್ಕೆ ಏನೇನು ಹೆಂಗೈತಿ ಪ್ರೊಸೀಜರ್ ಹೆಂಗ?
ಅಡ್ಮಿಷನ್ ತಗೋಬೇಕು.
ಪ್ರೊಸೀಜರ್ ಅನ್ನೋಂಗೇನು ಈಗೆಲ್ಲ ಒಂದು ಇದ್ರ ಪ್ರಕಾರ ಆಧಾರ್ ಕಾರ್ಡು, ಅವ್ರ ಫೋಟೋ ಇಷ್ಟೇ, ಮತ್ತೆ ಇನ್ನೇನಿದೆ?
ಮತ್ತೆ ಹಿರಿಯರ ಸಾಕ್ಷಿಗಳು ಬೇಕಾಗತ್ತೆ.
ಅವರು ಯಾರು ಹಿಂದೆ ಬಂದವರು ಸಾಕ್ಷಿ,
ಮತ್ತು ನಾವು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಒಂದು ಇಂಟಿಮೇಷನ್ ಮಾಡ್ತೀವಿ, ಅವ್ರಿಗೆ ತಗೋತೀವಿ.
ಒಬ್ಬ ಡಾಕ್ಟರ್ ಇದಕ್ಕೆ ಸಲಹೆ ಇದೆ, ಗೌರ್ಮೆಂಟ್ ಡಾಕ್ಟರ್ ಸಲಹೆ ಇದೆ.
ಬಂದು ನಾವು ಸ್ಥಳ ಪರಿಶೀಲನೆ ಮಾಡ್ತೀವಿ.
ಅವ್ರ ಸಮ್ಮುಖದಲ್ಲೇ ನಾನು ಓಪನ್ ಮಾಡಿದ್ದೀವಿ. ಈಗ ಅವ್ರಿಗೆ ಹಿತ್ತಳಿ ಈಗೆಲ್ಲ ನಾಲ್ಕು ಜನ ಬಂದ್ರೆ ಹಿಂಗಿದೆ ಅಂತಂತ ನಾವು ಕರ್ಕೊಂಡು ತೋರಿಸ್ಬೋದು, ಇಲ್ಲ ಅವ್ರನ್ನಾರ ಇಲ್ಲಿ ಕರೆಸ್ಬೋದು.
ಈಗ ಪ್ರತಿ ವರ್ಷ ನೀವು ಸಾಮೂಹಿಕ ಲಗ್ನ ಮಾಡ್ತಿರೋದು ಕೇಳಿದ್ವಿ. ಈ ವರ್ಷ ಏನಾರ ಮುಂದಿನ ವರ್ಷ ಮಾಡೋ ವಿಚಾರ ಐತಿ ಏನ್ ಹೆಂಗ?
ಮಾಡೋ ವಿಚಾರ ಇದೆ, ಇಲ್ಲ ಅಂತಲ್ಲ. ಈಗಲ ಇದ್ರ ಪ್ರಕಾರ ಕನ್ಯಾ ಸಿಗ್ತಾ ಇಲ್ಲ. ಇಂಥ ಸಮಯದಲ್ಲಿ ವಯಸ್ಸಿನ ಒಂದು ಮಿತಿ ಅಡ್ಡ ಬಂದಿರೋದ್ರಿಂದ ನಾವು ಅದನ್ನ ಅಷ್ಟು ರಿಸ್ಕ್ ತಗೊಳಕ್ ಆಗ್ತಾ ಇಲ್ಲ. ಹಂಗೇನಾರ ಬಂದ್ರೆ ಮಾಡಿಕೊಡೋಣ. ಈಗ ಒಂದು ಎರಡು ಬಂದಿರ್ತಾವ, ನಾನ್ ಮನೆ ಮುಂದೆನೆ ಹಾಕಿ ಕಳಿಸ್ಬಿಡ್ತೀನಿ, ಇಲ್ಲ ಅವ್ರಿಗೆ ತಾಳಿ ಕೊಟ್ಬಿಡ್ತೀನಿ, ನಿಮ್ಮ ಮನೆಯಲ್ಲೇ ಮದುವೆ ಮಾಡಿಕೊಡ್ರಿ. ಇಂಥ ನಿರ್ದೇಶನ ಸಾಕಷ್ಟು ಅದಾವ, ತೋರಿಸ್ತೀನಿ. ಭೇಟಿ ಮಾಡೋದು ಒಂದ್ ಜೊತೆ ತಾಳಿ, ಅವ್ರಿಗೊಂದ್ ಪತ್ಲ, ಅವ್ರಿಗೆ ಬಟ್ಟೆ ಗಂಡಿಗೆ ನಮ್ ಕಡೆಯಿಂದ ಏನ್ ಸಹಾಯ ಆಗ್ತೈತಿ, ಕಾಲುಂಗ್ರ, ತಾಳಿ, ದಂಡಿ, ಬಾಸಿಂಗ ಏನ್ ಬೇಕು ಅದೆಲ್ಲದು ಕೊಟ್ಟು ಕಳಿಸ್ಬಿಡ್ತೀನಿ, ನಿಮ್ ಮನೆ ಮುಂದೆ ಮಾಡ್ಕೊಳ್ಳಿ.
ಇದು ಮಲ್ಲಿಕಾರ್ಜುನ್ ಮುತ್ಯಾವರು, ಗುಳೆದುಗುಡ್ಡ, ವಿಶ್ವ ಶಕ್ತಿ ವೃದ್ಧಾಶ್ರಮ. ನಮಸ್ಕಾರ.
ನಾವು ಬರ್ತೀವಿ.
ನೀವು ಬರ್ರಿ ಎಲ್ಲಾರು, ನೀವು ಬರ್ರಿ. ಆ್ಯಕ್ಷನ್ ಮಾಡಲಿ.
ಏ ಅವೆಲ್ಲ ಕಾಮನ್ ರೀ. ಒಳ್ಳೇದಿದ್ದಲ್ಲಿ ಕೆಟ್ಟದ್ ಬರೋದು ಒಬ್ಬರಿಗೆ ಬೇಕಾಗಿರ್ತೈತೆ ಅದು.
ಬರಬೇಕು ಕೆಟ್ಟದ್ದು.
ಅಲ್ಲ, 10 ಜನಕ್ಕೆ ಬೇಕಾದ್ರೆ ಒಬ್ಬನಿಗಾರ ಬೇಡ ಆಗಿರ್ತೈತೆ. ನಾವು ಅದ್ರ ಬಗ್ಗೆ ಇದು ಮಾಡೋದಿಲ್ಲ, ತಲೆ ಕೆಡಿಸ್ಕೊಂಡಿಲ್ಲ.
ದೃಷ್ಟಿ ಹಾಕೊಂಡ್ ಬಂದ್ರಿ.
ಹಾ, ಇಲ್ಲಿ ಬನ್ರಿ, ಈ ಕಡೆ ಬನ್ರಿ.
ನೋಡಿದಾರ.
ಅದ ಒಟ್ಟು ಮಾತ.